ಕೂಡಿದಂಥ ಈ ಒಂದು ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಯಾವುದೂ ದಿಶ್ ದಿಕ್ಕು ದಿಶೆ ಅಭಿವೃದ್ಧಿ ಪರ ಇಲ್ಲವೇ ಇಲ್ಲ. ಇವತ್ತು ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದು ವಿಫಲವಾದಂಥ ಸರ್ಕಾರ. ಕನಿಷ್ಠ ಪಕ್ಷ ಜನರಿಗೆ ಮಕ್ಕಳ ಭವಿಷ್ಯವನ್ನು ವಿಚಾರ ಮಾಡಿ ತಜ್ಞರ ಅಭಿಪ್ರಾಯವನ್ನು ಪಡೆದು ಶಿಕ್ಷಣ ಇಲಾಖೆ ನಡೆಸಬೇಕು ಅಂತ ನಾನು ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇನೆ. ಸರ್, ನಾಳೆ ನಾಳೆ ಮಾನ್ಯ ಪ್ರಹ್ಲಾದ್ ಜೋಶಿಯವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಮ್ ಎಲ್ ಸಿಯ ಚುನಾವಣೆ ನಮ್ಮ ಅಭ್ಯರ್ಥಿ ಪರವಾಗಿ ಮತಯಾಚನೆಗಾಗಿ ಒಟ್ಟಾರೆ ಗುಲ್ಬರ್ಗಕ್ಕೆ ನಾಳೆ ಬೆಳಿಗ್ಗೆ ಟ್ರೈನಿಂದ ಬರ್ತಾರೆ. ಬಹುಶಃ ಪತ್ರಿಕಾಗೋಷ್ಠಿನೂ ಮಾಡ್ಬೋದು, ಇನ್ನೂ ಕ್ಲಿಯರಿಟಿ ಕೊಟ್ಟಿಲ್ಲ. ಆದರೆ ಬಂದಾದಮೇಲೆ ಇಲ್ಲಿಂದ ಬೀದರಿಗೆ ಪ್ರಯಾಣ ಮಾಡ್ತಾರೆ. ಬೀದರ್ ಬೀದರಿಂದ ವಾಪಸ್ ಗುಲ್ಬರ್ಗ ಗುಲ್ಬರ್ಗದಲ್ಲಿ ಎರಡೂವರೆ ಗಂಟೆಗೆ ಎನ್ ವಿ ಕಾಲೇಜಿನ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ತಾರೆ. ಅದಾದಮೇಲೆ ಮೂರುವರೆ ಗಂಟೆಗೆ ಪಿ ಡಿ ಎ ಇಂಜಿನಿಯರಿಂಗ್ ಕಾಲೇಜಿನ ಸ್ಯಾಕ್ ಆಡಿಟೋರಿಯಂದಲ್ಲಿ ಅಲ್ಲಿ ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ.